ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, channel ಅನ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಇನ್ನೊಂದು ಗುಳಿಗೆ, ಈ ಇರೆಕ್ಟೈಲ್ ಡಿಸ್ಫಂಕ್ಷನ್, ನಿಮಿರು ದೌರ್ಬಲ್ಯಕ್ಕೆ ಯೂಸ್ ಮಾಡುವಂತ ಗುಳಿಗೆ ಈ TADALAFIL, ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇದನ್ನ ವೀಕೆಂಡ್ ಡ್ರಗ್ ಅಂತ ಸಹ ಅಂತ ಇರ್ತಾರೆ. ಸೊ ಇದರ ಯೂಸ್ ಏನು, ಡೋಸೇಜ್ ಏನು, ಇದರ ಎಫಿಕೆಸಿ ಏನು, ಇದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ನಿಮಿರು ದೌರ್ಬಲ್ಯ ಅಂದ್ರೆ ಏನು? ಈ ನಿಮಿರು ದೌರ್ಬಲ್ಯದಲ್ಲಿ ಆ ವ್ಯಕ್ತಿಗೆ ಇರೆಕ್ಷನ್ ಅನ್ನ ಪಡೆಯಲಿಕ್ಕೆ ಆಗ್ತಾ ಇರೋದಿಲ್ಲ. ಅವರಿಗೆ ಇರೆಕ್ಷನ್ ಆಗ್ಲಿಕ್ಕೆ ಬಹಳ ಡಿಫಿಕಲ್ಟಿ ಆಗ್ತಾ ಇರುತ್ತೆ. ಸಪೋಸ್ ಇರೆಕ್ಷನ್ ಅನ್ನ ಪಡೆದ್ರೂ ಸಹ ಅದನ್ನ ಈ ಎಂಟೈರ್ ಸೆಕ್ಷುವಲ್ ಆಕ್ಟಿವಿಟಿಯಲ್ಲಿ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಅಥವಾ ಅವ್ರಿಗೆ ಏನ್ ಇರೆಕ್ಷನ್ ಬರುತ್ತೆ ಅದು ತುಂಬಾ ಸಾಫ್ಟ್ ಆಗ್ತಾ ಇರುತ್ತೆ ಅಥವಾ ಹಾರ್ಡ್ ಆಗಿ ಅವ್ರಿಗೆ ಇರೆಕ್ಷನ್ ಆಗ್ತಾ ಇರೋದಿಲ್ಲ. ಅಂಡ್ ಇದರಿಂದ ಅವರಿಗೆ ಮತ್ತು ಅವರ ಪಾರ್ಟ್ನರ್ ಅಲ್ಲಿ ತುಂಬಾ ಸೆಕ್ಷುವಲ್ ಫ್ರಸ್ಟ್ರೇಷನ್ ಇರುತ್ತೆ. ಸೊ ಇದನ್ನ ನಾವು ನಿಮಿರು ದೌರ್ಬಲ್ಯ ಅಂತ ಕರಿತಾ ಇರ್ತೇವೆ. ಏನು ಈ ನಿಮಿರು ದೌರ್ಬಲ್ಯವನ್ನ ಮಾಡ್ತಾ ಇರತ್ತೆ? ಈ ವ್ಯಕ್ತಿಗೆ ಡಯಾಬಿಟಿಸ್ ಇದೆ, ಹೈ ಬಿ ಪಿ ಇದೆ, ಹಾರ್ಟ್ ಪ್ರಾಬ್ಲಮ್ ಇದೆ, ಜಾಸ್ತಿ ಕೊಲೆಸ್ಟ್ರಾಲ್ ಇದೆ, ಟೆಸ್ಟೋಸ್ಟಿರಾನ್ ಲೆವೆಲ್ ಕಡಿಮೆ ಆಗಿದೆ, ಬಿ ಪಿಗೆ ಅವರು ಔಷಧಿಯನ್ನ ತೆಗೆದುಕೊಳ್ತಾ ಇದ್ದಾರೆ, ಖಿನ್ನತೆಗೆ ಅಥವಾ ಡಿಪ್ರೆಷನ್ಗೆ ಅವರು ಔಷಧಿಯನ್ನ ತೆಗೆದುಕೊಳ್ತಾ ಇದ್ದಾರೆ, ಈ ಎಪಿಲೆಪ್ಸಿ ಅಥವಾ ಫಿಟ್ಸಿಗೆ ಔಷಧಿ ತೆಗೆದುಕೊಳ್ತಾ ಇದ್ದಾರೆ. ಈ ಔಷಧಿಗಳಿಂದ ಈ ತರ ಇರೆಕ್ಟೈಲ್ ಡಿಸ್ಫಂಕ್ಷನ್ ಆಗ್ಬಹುದು. ಅವರ ಬೆನ್ನು ಹುರಿ ಅಥವಾ ಸ್ಪೈನಿಗೆ ಏನಾದರೂ ಇಂಜುರಿ ಆಗಿತ್ತು ಅಂದ್ರೆ, ಅಂಡ್ ಅವರು ಜಾಸ್ತಿ ಈ ಸ್ಮೋಕಿಂಗ್, ಆಲ್ಕೋಹಾಲ್ ಎಲ್ಲ ತೆಗೆದುಕೊಳ್ತಾ ಇದ್ದಾಗ ಇರೆಕ್ಟೈಲ್ ಡಿಸ್ಫಂಕ್ಷನ್ ಆಗ್ಬಹುದು. And second most important cause ಅಂದ್ರೆ ಸೈಕಾಲಜಿಕಲ್. ಆ ವ್ಯಕ್ತಿಗೆ ತುಂಬಾ ಆಂಗ್ಸೈಟಿ ಇದೆ, ಖಿನ್ನತೆ ಇದೆ, ತಾನು ಪರ್ಫಾರ್ಮ್ ಮಾಡಬಹುದಾ ಅನ್ನುವಂತ ಒಂದು ಹೆದರಿಕೆ ಇದೆ, ಅಂಡ್ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇದೆ. ಸೊ ಇವೆಲ್ಲವನ್ನು ಕೂಡಿ ಸಹ ಆ ವ್ಯಕ್ತಿ ಈ ನಿಮಿರು ದೌರ್ಬಲ್ಯದಿಂದ ಬಳಲ್ತಾ ಇರ್ಬೋದು. ಈ ನಿಮಿರು ದೌರ್ಬಲ್ಯಕ್ಕೆ ನಾವು ಏನ್ ಔಷಧಿಯನ್ನ ಕೊಡ್ತಾ ಇರ್ತೇವೆ, ಅದು TADALAFIL ಇರ್ಬೋದು ಅಥವಾ ವಯಾಗ್ರಾ ಇರ್ಬೋದು, ಇವೆಲ್ಲ ಏನ್ ಮಾಡ್ತಾವೆ, ಒಂದು ಫಾಸ್ಫೋಡೈಎಸ್ಟರೇಸ್ ಅನ್ನುವಂತ ಒಂದು ಎನ್ಸೈಮ್ ಅನ್ನ ಅವು ಬ್ಲಾಕ್ ಮಾಡ್ತಾ ಇರ್ತವೆ. ಸೊ ಇದರಿಂದ ಅವು ಈ ಶಿಶ್ನದಲ್ಲಿ ಇರುವಂತ ರಕ್ತನಾಳಗಳಲ್ಲಿ ಅಧಿಕ ಬ್ಲಡ್ ಅನ್ನ ಫ್ಲೋ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇರ್ತವೆ ಅಂಡ್ ಇರೆಕ್ಷನ್ ಅನ್ನ ಮಾಡ್ತಾ ಇರ್ತವೆ. ಬಟ್ ನೀವೇನ್ ನೆನ್ಪಿಟ್ಕೊಳ್ಬೇಕು, ಈ ಔಷಧಿ ಸೆಕ್ಷುವಲ್ ಡಿಸೈರ್ ಅಥವಾ ಈ ಲೈಂಗಿಕ ಆಸಕ್ತಿಯನ್ನ ಇದು ಹೆಚ್ಚು ಮಾಡ್ತಾ ಇರೋದಿಲ್ಲ. ಅಂಡ್ ಆಲ್ಸೋ ಈ ಔಷಧಿ ಈ ಶೀಘ್ರ ಸ್ಖಲನಕ್ಕೆ ಸಹ ಏನೂ ಇದು ಹೆಲ್ಪ್ ಮಾಡ್ತಾ ಇರೋದಿಲ್ಲ. ಈ ಔಷಧಿ ಕ್ರಮೇಣವಾಗಿ ನೀವು ಯೂಸ್ ಮಾಡ್ತಾ ಹೋದ ಹಾಗೆ ಇದರ ಎಫಿಕಸಿ ಕಡಿಮೆ ಆಗ್ತಾ ಇರ್ಬೋದು. ಸೊ ಇದು ಡಿಪೆಂಡ್ ಆಗತ್ತೆ ಬಹಳಷ್ಟು ಫ್ಯಾಕ್ಟರ್ಸ್ಗಳ ಮೇಲೆ. ನಾವು coming to the tablet Cialis or TADALAFIL. So ಇದು ಸುಮಾರಷ್ಟು brand name Cialis, Megalis etcetera ಅಂತ ಮಾರ್ಕೆಟಲ್ಲಿ ಸಿಗ್ತಾ ಇರುತ್ತೆ. ಇದರ dosage around two point five M G, five M G, ten M G, twenty M G ವರೆಗೆ ಸಿಗ್ತಾ ಇರುತ್ತೆ. ಈ ಗುಳಿಗೆಗಳನ್ನು ನೀವು ನಿಮ್ಮ ಡಾಕ್ಟರಿನ ಸಜೆಷನ್ ಮೇಲೆ ತೆಗೆದುಕೊಳ್ಬೇಕು. ಈ ಗುಳಿಗೆಗಳನ್ನು ನೀವು ಈ ಥರ ಲೈಂಗಿಕ ಆಕ್ಟಿವಿಟಿ ಮಾಡುವ ಒಂದು half an hour to one hour ಮೊದಲು ನೀರಿನ ಜೊತೆ ತೆಗೆದುಕೊಳ್ಬಹುದು. ಆ್ಯಂಡ್ ಈ ಔಷಧಿ ಏನಿರುತ್ತೆ ಒಂದು ಮ್ಯಾಕ್ಸಿಮಮ್ ಲೆವೆಲನ್ನು ಒಂದೆರಡು ತಾಸುಗಳಲ್ಲಿ ಅದು ಒಂದು ಮ್ಯಾಕ್ಸಿಮಮ್ ಲೆವೆಲ್ ರೀಚ್ ಆಗುತ್ತೆ. ಆ್ಯಂಡ್ ನಿಮ್ಮ ರಕ್ತದಲ್ಲಿ ಈ ಔಷಧಿಯ ಇಫೆಕ್ಟ್ ಒಂದು ಥರ್ಟಿ ಸಿಕ್ಸ್ ಅವರ್ಸ್, ಒಂದು ಮೂವತ್ತಾರು ಗಂಟೆಗಳ ತನಕ ಈ ಔಷಧಿಯ ಇಫೆಕ್ಟ್ ಇರುತ್ತೆ. ಆದ್ರಿಂದ ಈ ಗುಳಿಗೆಯನ್ನ ವೀಕೆಂಡ್ ಟ್ಯಾಬ್ಲೆಟ್ ಅಥವಾ WEEKEND PIL ಅಂತ ಹೇಳ್ತಾ ಇರ್ತಾರೆ. ಕೆಲವೊಂದ್ಸಲ ಈ ಯಂಗ್ಸ್ಟರ್ಸ್ ವೀಕೆಂಡ್ ಅಲ್ಲಿ ತಮ್ಮ ಪಾರ್ಟ್ನರ್ ಜೊತೆ ಹೊರಗೆ ಹೋದಾಗ ಅವರಿಗೆ ಈ ತರ ಔಷಧಿಯನ್ನ ತೆಗೆದುಕೊಂಡಾಗ ಅದು ಅವರ ಹೋಲ್ ವೀಕೆಂಡ್ ಅನ್ನ ಕವರ್ ಮಾಡ್ತಾ ಇರುತ್ತೆ. ಸೊ ಲಾಂಗ್ ಆಕ್ಟಿಂಗ್ ಔಷಧಿ ಕಂಪೇರ್ ಟು ಈ ವಯಾಗ್ರಾ ಯಾವುದು ಒಂದು ನಾಲ್ಕು ತಾಸು ಇದರ ಎಫಿಕಸಿ ಇರುತ್ತೆ. TADALAFIL around thirty six hours ಇದರ ಎಫಿಕಸಿ ಅಥವಾ ಒಂದು ಮೂವತ್ತಾರು ತಾಸುಗಳವರೆಗೆ ಇದರ ಆಕ್ಷನ್ ಲಾಸ್ಟ್ ಆಗ್ತಾ ಇರುತ್ತೆ. ನೀವು ಊಟದ ಜೊತೆ ತೆಗೆದುಕೊಳ್ಬಹುದು. ಜಾಸ್ತಿ ಕೊಬ್ಬಿನಾಂಶ ಇರುವಂತ ಫುಡ್ ಅನ್ನ ತೆಗೆದುಕೊಂಡ್ರೂ ಸಹ ಇದರ ಮೇಲೆ ಏನು ಎಫೆಕ್ಟ್ ಆಗ್ತಾ ಇರೋದಿಲ್ಲ, ಅನ್ಲೈಕ್ ವಯಾಗ್ರಾ. ಅಂಡ್ ಇದನ್ನ ನೀವು ಒಂದು half an hour to one hour before the sexual activity ತೆಗೆದುಕೊಳ್ಬೇಕು. ಇದರ ಆಕ್ಷನ್ ಅರೌಂಡ್ ಮೂವತ್ತಾರು ಗಂಟೆಗಳ ತನಕ ಇರುತ್ತೆ ಅಂತ ನಾನು ಹೇಳಿದ್ದೆ. ಬಟ್ it also depends ನಿಮ್ಮ ಏಜ್ ಎಷ್ಟು, ನಿಮ್ಗೆ ಬೇರೆ ಹೆಲ್ತ್ ಕಂಡೀಷನ್ ಏನಿದೆ, ನೀವು ಬೇರೆ ಯಾವ ಔಷಧಿಯನ್ನ ತೆಗೆದುಕೊಳ್ತಾ ಇದ್ದೀರಾ, ನಿಮ್ಮ ಲಿವರ್ ಹೇಗಿದೆ, ಕಿಡ್ನಿ ಹೇಗಿದೆ, ಇವೆಲ್ಲದರ ಮೇಲೆ ಇದರ ಆಕ್ಷನ್ ಡಿಪೆಂಡ್ ಆಗ್ತಾ ಇರುತ್ತೆ. ಈ CIALIS ಗುಳಿಗೆ ಏನಿದೆ ಇದನ್ನ ನಾವು ಆಸ್ ಅಂಡ್ when needed ಅದನ್ನ ಆ ರೀತಿ ತೆಗೆದುಕೊಳ್ಬಹುದು ಅಥವಾ ಎವ್ರಿ ಡೇ ತೆಗೆದುಕೊಳ್ಬಹುದು. ಸಪೋಸ್ ನಿಮ್ಗೆ ಯಾವಾಗ್ಲಾದ್ರೂ ಒಮ್ಮೆ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂದಾಗ ನೀವು ಈ higher doses around ten M G etcetera ತೆಗೆದುಕೊಳ್ಬಹುದು. But ಈ ತರ ನೀವು ಟೆನ್ ಎಂ ಜಿ ಗುಳಿಗೆಯನ್ನ ತೆಗೆದುಕೊಳ್ತಾ ಇದ್ದಾಗ ನೀವು ಈ ಟೆನ್ ಎಂ ಜಿ ಗುಳಿಗೆಯನ್ನ ಎವ್ರಿ ಡೇ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ. ಒನ್ಸ್ ಇನ್ ಅ ವೈಲ್ ಈ ಗುಳಿಗೆಯನ್ನ ತೆಗೆದುಕೊಳ್ಬಹುದು. ಸಪೋಸ್ ನೀವು ಈ ಹತ್ತು ಎಂ ಜಿ ಗುಳಿಗೆಯನ್ನ ದಿವಸ ತೆಗೆದುಕೊಳ್ತಾ ಇದ್ದೀರಾ ಅಂದಾಗ ನಿಮ್ಗೆ ಸೀರಿಯಸ್ ಸೈಡ್ ಎಫೆಕ್ಟ್ಸ್ ಆಗ್ಬೋದು. ಸಡನ್ ಆಗಿ ನಿಮ್ಗೆ ನಿಮ್ಮ ಬ್ಲಡ್ ಪ್ರೆಷರ್ ಕಡಿಮೆ ಆಗಿ ಹೋಗ್ಬಿಡ್ಬೋದು. ನಿಮ್ಗೆ ಈ ತರ ಇರೆಕ್ಷನ್ ಏನಿದೆ ಬಹಳ ಹೊತ್ತಿನವರೆಗೆ ನಾಲ್ಕು ತಾಸುಗಳಿಗಿಂತ ಹೆಚ್ಚಿರ್ಬೋದು. ಅಂಡ್ ಇದು ತುಂಬಾ ಪೇನ್ಫುಲ್ ಆಗಿರುತ್ತೆ. ಈ ಪ್ರಿಯಾಪಿಸಮಿನ ಪ್ರಾಬ್ಲಮ್ ಬರ್ತಾ ಇರ್ಬೋದು. ಸೊ ಇದನ್ನ ನೀವು ಯಾವಾಗ್ಲಾದ್ರೂ ಒಮ್ಮೆ ಒನ್ಸ್ ಇನ್ ಅ ವೈಲ್ ತೆಗೆದುಕೊಳ್ಬಹುದು if you are using a higher dose. ಈ ಇನ್ನೊಂದು advantage of this Cialis or TADALAFIL ಅಂದ್ರೆ ಈ ಗುಳಿಗೆಗಳನ್ನ ನೀವು ದಿನ ಸಹ ತೆಗೆದುಕೊಳ್ಬಹುದು. ಅನ್ಲೈಕ್ ವಯಾಗ್ರಾ ನೀವು ಅದನ್ನ ದಿನ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ. ಬಟ್ CIALIS ಅನ್ನ ನೀವು ಲೋ ಡೋಸ್ ಅಲ್ಲಿ ದಿನ ತೆಗೆದುಕೊಳ್ಬಹುದು. ಬಟ್ ದಿನ ತೆಗೆದುಕೊಳ್ಳಬೇಕಾಗಿ ನೀವು ಡಿಸೈಡ್ ಮಾಡಿದ್ರೆ ಇದು ಕೆಲವೊಂದು ಫ್ಯಾಕ್ಟರ್ಸ್ಗಳ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ. ನಿಮ್ಮ ಸೆಕ್ಷುವಲ್ ಆಕ್ಟಿವಿಟಿಯ ಫ್ರೀಕ್ವೆನ್ಸಿ ಹೇಗಿದೆ, ನೀವು ದಿನ ನೀವು ಈ ತರದ ಲೈಂಗಿಕ ಆಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದೀರಾ, ಈ ಔಷಧಿಗಳು ಲೈಕ್ CIALIS ಇಂದ ನಿಮಗೆ ಸೈಡ್ ಎಫೆಕ್ಟ್ಸ್ ಆಗ್ತಾ ಇದ್ದಾವ, ನೀವು ದಿನ ಈ ಮದ್ಯಪಾನ ಅಥವಾ ಆಲ್ಕೋಹಾಲ್ ಅನ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ, ಇದರ ಕಾಸ್ಟ್, ಇವೆಲ್ಲದರ ಮೇಲೆ ಡಿಪೆಂಡ್ ಆಗತ್ತೆ ನೀವು ಇದನ್ನ ದಿನ ತೆಗೆದುಕೊಳ್ಳಿಕ್ಕೆ ಪ್ರೆಫರ್ ಮಾಡ್ತೀರಾ ಅಥವಾ ಒನ್ಸ್ ಇನ್ ಅ ವೈಲ್ ನೀವು ಇದನ್ನ ಚೂಸ್ ಮಾಡ್ತೀರಾ ಅಂತ. ನೀವು ಎವ್ರಿ ಡೇ ತೆಗೆದುಕೊಳ್ಬೇಕು ಅಂದಾಗ ಇದರ lowest doses around two point five M G ಇರ್ಬೋದು, ಫೈವ್ ಎಂ ಜಿ ಅನ್ನ ತೆಗೆದುಕೊಳ್ಬಹುದು. Yes, definitely under the guidance of your doctor. And ಇದು ಈ ರೀತಿ ನೀವು ಈ ಸಿಯಾಲಿಸ್ಸಿನ ಬೆನಿಫಿಟ್ ಅನ್ನ ಪಡೆಯಬಹುದು. ಯಾಕಂದ್ರೆ CIALIS ಒಂದೇ ಒಂದು ಔಷಧಿ ಯಾವುದನ್ನ ನೀವು ಎವ್ರಿ ಡೇ ತೆಗೆದುಕೊಳ್ಬಹುದು in lower doses. And it is also ಇನ್ನೊಂದು ಔಷಧಿ that has a longer half life. ಅಂದ್ರೆ ಇದು ಒಂದೇ ಔಷಧಿ ಅರೌಂಡ್ ಮೂವತ್ತಾರು ತಾಸು ಕೆಲಸ ಮಾಡುವಂತ ಔಷಧಿ ಇದು. ಅಂಡ್ ಆಲ್ಸೋ ಎವ್ರಿ ಡೇ ನೀವು ಇದನ್ನ ತೆಗೆದುಕೊಳ್ಬಹುದು ಇನ್ ಲೋವರ್ ಡೋಸಸ್. ಈ ಎಫಿಕಸಿ, ಈ ಗುಳಿಗೆ ಎಷ್ಟು ಚೆನ್ನಾಗಿ ಕೆಲಸ ಮಾಡತ್ತೆ ಅದು ಬಹಳಷ್ಟು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ. ನಾನು ಹೇಳಿದ ಹಾಗೆ ನಿಮ್ಮ ವಯಸ್ಸಿರ್ಬೋದು, ನಿಮ್ಗೇನಾದ್ರೂ ಕಿಡ್ನಿ ಪ್ರಾಬ್ಲಮ್ ಇದೆಯಾ, ಲಿವರ್ ಪ್ರಾಬ್ಲಮ್ ಇದೆಯಾ, ಅಥವಾ ನೀವು ಯಾವುದಾದ್ರೂ ಮೆಡಿಸಿನ್ಸ್, ಬಿ ಪಿ ಮೆಡಿಸಿನ್ಸು ಅಥವಾ ನೀವು ಎಪಿಲೆಪ್ಸಿ ಮೆಡಿಸಿನ್ಸು, ಬೇರೆ ಔಷಧಿಗಳನ್ನು ತೆಗೆದುಕೊಳ್ತಾ ಇದ್ದೀರಾ, ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ, ನೀವು ಎಷ್ಟು ಮದ್ಯಪಾನ ಮಾಡ್ತಾ ಇದ್ದೀರಾ, ಸೊ ನಿಮ್ಮ ಓವರ್ ಆಲ್ ಹೆಲ್ತ್, ಇವೆಲ್ಲದರ ಮೇಲೆ ಇದರ ಎಫಿಕಸಿ ಎಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ ಅದು ಸಹ ಡಿಪೆಂಡ್ ಆಗ್ತಾ ಇರುತ್ತೆ. ಯಾವ ಯಾವ ಔಷಧಿಗಳ ಜೊತೆ ಇದು ಇಂಟ್ರಾಕ್ಟ್ ಮಾಡ್ಬೋದು ನೆನ್ಪಿಟ್ಕೊಳ್ಳಿ. ಈ ಔಷಧಿ ಸಹ ಈ ಅಂಜೈನಾ ಅಥವಾ ಹಾರ್ಟ್ ಪೇನಿಗೆ ಅಥವಾ ಈ ಹಾರ್ಟ್ ಅಟ್ಯಾಕ್ ಎಕ್ಸೆಟ್ರಾ ಬಂದಂಥ ಪೇಷಂಟ್ಸಿಗೆ ಕೆಲವೊಮ್ಮೆ ನಾವು ನೈಟ್ರೈಟ್ಸ್ ಅಥವಾ ಈ ಐಸೋಸಾರ್ಬೈಡ್ ಡೈನೈಟ್ರೈಟ್ ಎಕ್ಸೆಟ್ರಾ ಔಷಧಿಯನ್ನ ಕೊಡ್ತಾ ಇರ್ತೇವೆ. ಅಂತ ಔಷಧಿಗಳ ಜೊತೆ ಈ ತರ CIALIS ಅಥವಾ TADALAFIL ಅನ್ನ ತೆಗೆದುಕೊಂಡಾಗ ಅದು ನಿಮ್ಮ ಬಿ ಪಿಯನ್ನ ಬಹಳ ಕಡಿಮೆ ಮಾಡಿಬಿಡ್ಬೋದು ಅಂಡ್ ಇದರಿಂದ ನಿಮಗೆ ಸೀರಿಯಸ್ ಸೈಡ್ ಎಫೆಕ್ಟ್ಸ್ ಆಗ್ಬಹುದು. ಸೊ ನೀವು ಈ ಹಾರ್ಟ್ ಪೇಷಂಟ್ ಆಗಿದ್ರೆ ಅದಕ್ಕೆ ಯಾವ್ದಾದ್ರು ಔಷಧಿ ತೆಗೆದುಕೊಳ್ತಾ ಇದ್ರೆ, ಹೈ ಬಿ ಪಿ ಇದೆ ನಿಮ್ಗೆ ಅಂಡ್ ಬಿ ಪಿ ಗುಳಿಗೆಯನ್ನ ತೆಗೆದುಕೊಳ್ತಾ ಇದ್ರೆ, ನೀವು ಈ ಫಿಟ್ಸ್ ಅಥವಾ ಎಪಿಲೆಪ್ಸಿಗೆ ಯಾವ್ದಾದ್ರು ಗುಳಿಗೆ ತೆಗೆದುಕೊಳ್ತಾ ಇದ್ರೆ, ಡಿಪ್ರೆಷನ್ ಇದೆ ನಿಮ್ಗೆ ಅಂಡ್ ಆಂಟಿ ಡಿಪ್ರೆಸೆಂಟ್ ಅನ್ನ ತೆಗೆದುಕೊಳ್ತಾ ಇದ್ರೆ, ನೀವು ಅದರ ಜೊತೆ ಈ TADALAFIL ಅನ್ನ ತೆಗೆದುಕೊಳ್ಬೇಕಾದ್ರೆ ಬಹಳ ಕೇರ್ಫುಲ್ ಆಗಿರ್ಬೇಕು. ಅಂಡ್ ಆಲ್ಸೋ ಎಕ್ಸೆಸಿವ್ ನೀವು ಮದ್ಯಪಾನ ಮಾಡ್ತಾ ಇದ್ದಾಗ ಈ ಮದ್ಯಪಾನ ಏನ್ ಮಾಡ್ಬಿಡ್ಬೋದು, ನಿಮ್ಮ ಬಿ ಪಿಯನ್ನ ಡ್ರಾಪ್ ಮಾಡ್ಬೋದು ಅಂಡ್ ಇರೆಕ್ಷನ್ ಅನ್ನ ಸಹ ಅದು ಮಾಡ್ಲಿಕ್ಕೆ ತಡಿತಾ ಇರ್ಬೋದು. ಸೊ ಅದರ ಇಫೆಕ್ಟ್ ಅಲಾಂಗ್ ವಿತ್ TADALAFIL ಜೊತೆ ಇಂಟರ್ಫಿಯರ್ ಆಗುವಂತ ಚಾನ್ಸಸ್ ಇರುತ್ತೆ. ಈ ಆಲ್ಕೋಹಾಲ್ ಅಥವಾ ಮದ್ಯಪಾನದ ಜೊತೆ ನೀವು ಈ CIALIS ಅನ್ನ ತೆಗೆದುಕೊಳ್ತಾ ಇದ್ದಾಗ ಸಹ ಸ್ವಲ್ಪ ಕೇರ್ಫುಲ್ ಆಗಿರೋದು ಬೆಟರ್. ಈ ಔಷಧಿ TADALAFIL ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ಈ ನಿಮಿರು ದೌರ್ಬಲ್ಯವನ್ನ ಕಡಿಮೆ ಮಾಡತ್ತಾ ಅಥವಾ ರಿವರ್ಸ್ ಮಾಡತ್ತಾ? ಇಲ್ಲ. ಈ TADALAFIL ಇರ್ಬೋದು, ವಯಾಗ್ರಾ ಇರ್ಬೋದು, ಈ ಔಷಧಿಗಳು ಏನ್ ಮಾಡ್ತವೆ, ಒಂದು ಟೆಂಪ್ರರಿ ಫಿಕ್ಸ್. ಇದು ಜಸ್ಟ್ ಆ ಟೈಮ್ ನೀವು ಯಾವಾಗ ತೆಗೆದುಕೊಳ್ತೀರಾ ಈ ಶಿಶ್ನದಲ್ಲಿ ರಕ್ತದ ಫ್ಲೋ ಅನ್ನ ಹೆಚ್ಚು ಮಾಡ್ತವೆ, ನಿಮ್ಗೆ ಇರೆಕ್ಷನ್ ಅನ್ನ ತರ್ತವೆ ಹೊರತುನುವೆ ಈ ಪ್ರಾಬ್ಲಮ್ ಅನ್ನ ಪರ್ಮನೆಂಟ್ಲಿ ಸಾಲ್ವ್ ಮಾಡುವಂತ ಕೆಪಾಸಿಟಿ ಇವುಗಳಿಗೆ ಇರೋದಿಲ್ಲ. ಸೊ ಹೇಗೆ ನೀವು ಪರ್ಮನೆಂಟ್ಲಿ ಈ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ಕೊಳ್ಬೇಕು?
ಯಾವುದರಿಂದ ನಿಮಗೆ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ, ಹೈ ಶುಗರ್ ಇಂದಾನೋ, ಹೈ ಬಿ ಪಿ ಇಂದಾನೋ, ಹೈ ಕೊಲೆಸ್ಟ್ರಾಲ್ ಇಂದಾನೋ, ಲೋ ಟೆಸ್ಟೋಸ್ಟಿರಾನ್ ಇಂದಾನೋ, ಇವುಗಳನ್ನ ಪತ್ತೆ ಹಚ್ಚಬೇಕು. ನೀವು ನಿಮ್ಮ ಯೂರಾಲಜಿಸ್ಟ್ ಅನ್ನ ಭೇಟಿಯಾದಾಗ ಅವರು ನಿಮಗೆ ಕೆಲವೊಂದು ಟೆಸ್ಟ್ ಇರ್ಬೋದು, ಅಲ್ಟ್ರಾಸೌಂಡ್ ಇರ್ಬೋದು, ಡಾಪ್ಲರ್ ಇರ್ಬೋದು, ಎಕ್ಸೆಟ್ರಾ ಮಾಡಿ ನೋಡಿ ಅದಕ್ಕೆ ತಕ್ಕ ಹಾಗೆ ಔಷಧಿಯನ್ನ ಬರೀತಾರೆ. ನಿಮ್ಗೆ ಏನಾದ್ರೂ ಈ ಸೈಕಾಲಜಿಕಲಿ ನಿಮ್ಗೆ ಪ್ರಾಬ್ಲಮ್ ಇತ್ತು ಅಂದ್ರೆ ಅದಕ್ಕೆ ಕೌನ್ಸಿಲಿಂಗ್ ಸೆಷನ್ಸ್ ಅನ್ನ ಕೊಡ್ತಾರೆ ನಿಮ್ಗೆ, ನಿಮ್ಮ ಪಾರ್ಟ್ನರಿಗೆ. ಸೊ ಅವುಗಳಿಂದೆಲ್ಲ ಈ ಪ್ರಾಬ್ಲಮ್ ಅನ್ನ ಕಂಪ್ಲೀಟ್ಲಿ ಕ್ಯೂರ್ ಮಾಡ್ಕೊಳ್ಬಹುದೇ ಹೊರತುನುವೆ ಈ ಔಷಧಿ CIALIS ಇರ್ಬೋದು, ವಯಾಗ್ರಾ ಇರ್ಬೋದು, ಇವು ನಿಮ್ಮ ನಿಮಿರು ದೌರ್ಬಲ್ಯವನ್ನ ಕಂಪ್ಲೀಟ್ಲಿ ಕ್ಯೂರ್ ಮಾಡೋದಿಲ್ಲ. ಆ್ಯಂಡ್ ಆಲ್ಸೋ ಇನಿಷಿಯಲಿ ಕೆಲವೊಬ್ಬರಿಗೆ ಈ ಔಷಧಿಗಳಿಂದ ತುಂಬಾ ಎಫೆಕ್ಟ್ ಆಗ್ತಾ ಇರ್ಬೋದು. ಹೇಗೆ ಟೈಮ್ ಪಾಸ್ ಆಗ್ತಾ ಹೋಗುತ್ತೆ ಅವರಿಗೆ ಈ ಔಷಧಿ ಇಫೆಕ್ಟ್ ಆಗದೆ ಇರಬಹುದು. ಸೊ ಇದು ಸಹ ಪಾಸಿಬಲ್ ಇದೆ. ಯಾಕಂದ್ರೆ ಹೇಗೆ ಟೈಮ್ ಸ್ಪೆಂಡ್ ಆಗ್ತಾ ಹೋಗುತ್ತೆ ನಿಮ್ಮ ಇರೆಕ್ಟೈಲ್ ಡಿಸ್ಫಂಕ್ಷನ್ ಆ ಪ್ರಾಬ್ಲಮ್ ಜಾಸ್ತಿ ವರ್ಸನ್ ಆಗ್ತಾ ಇರ್ಬೋದು, ನಿಮ್ಮ ಏಜ್ ಆಗ್ತಾ ಇರುತ್ತೆ, ಬೇರೆ ಕಂಡೀಷನ್ಸ್ ಅಲ್ಲಿ ಬರ್ತಾ ಇರ್ಬೋದು. ಸೊ ಅದರಿಂದ ಇದರ ಎಫಿಕಸಿ ಕಡಿಮೆ ಆಗ್ತಾ ಬರಬಹುದು. ನೆನ್ಪಿಟ್ಕೊಳ್ಳಿ, ಈ TADALAFIL ಒಂದು ಇಫೆಕ್ಟಿವ್ ಔಷಧಿ, ಬಹಳ ಲಾಂಗ್ ಡ್ಯೂರೇಷನ್ ವರೆಗೆ ಇದು ಕೆಲಸ ಮಾಡುವಂತ ಔಷಧಿ. ಅರೌಂಡ್ ಥರ್ಟಿ ಸಿಕ್ಸ್ ಅವರ್ಸ್ ವರೆಗೆ ಇದರ ಆಕ್ಷನ್ ಇರುತ್ತೆ. ಅಂಡ್ ಇನ್ನೊಂದು ಅಡ್ವಾಂಟೇಜ್ ಅಂದ್ರೆ ಸ್ಮಾಲ್ ಡೋಸಸ್, ಕಡಿಮೆ doses, around two point five M G, five M G doses ಅಲ್ಲಿ ನೀವು ಎವ್ರಿ ಡೇ ಸಹ ಇದನ್ನ ತೆಗೆದುಕೊಳ್ಬಹುದು. ಬಟ್ ಈ ಔಷಧಿಗಳನ್ನ ನೀವು ನಿಮ್ಮ ಡಾಕ್ಟರಿನ ಸಲಹೆ ಮೇಲೆ ತೆಗೆದುಕೊಳ್ಬೇಕು. ಅಂಡ್ ಈ ಔಷಧಿಗಳು ಶೀಘ್ರ ಸ್ಖಲನದಲ್ಲಿ ಹೆಲ್ಪ್ ಮಾಡ್ತಾ ಇರೋದಿಲ್ಲ. ಇವು ಜಸ್ಟ್ ನಿಮಿರು ದೌರ್ಬಲ್ಯ, ಈ ಇರೆಕ್ಷನ್ ಆಗದೆ ಇದ್ದಾಗ ಇರೆಕ್ಷನ್ ಅನ್ನ ತರಲಿಕ್ಕೆ ಹೆಲ್ಪ್ ಮಾಡುವಂತ ಗುಳಿಗೆಗಳು ಹೊರತುನುವೆ ಇವು ಈ ಇರೆಕ್ಷನ್ ಪ್ರಾಬ್ಲಮ್ ಅನ್ನ ಕಂಪ್ಲೀಟ್ಲಿ ಕ್ಯೂರ್ ಮಾಡೋದಿಲ್ಲ. ಸೊ ನಿಮ್ಗೆ ಒಂದು ಹೆಲ್ದಿ ಲೈಫ್ ಸ್ಟೈಲ್ ಬೇಕಾಗತ್ತೆ, ಒಂದು ಒಳ್ಳೆಯ ಜೀವನ ಶೈಲಿ, ಅದು ಆಹಾರದಿಂದ ಇರಬಹುದು, ಎಕ್ಸಸೈಸ್ ಇಂದ ಇರಬಹುದು. ಇವುಗಳಿಂದ ನೀವು ಒಂದು ಹೆಲ್ದಿ ಲೈಫ್ ಸ್ಟೈಲ್ ಅನ್ನ ಮೇಂಟೈನ್ ಮಾಡಿದಾಗ ಜಸ್ಟ್ ನಿಮ್ಮ ಓವರ್ ಆಲ್ ಹೆಲ್ತ್ ಅಷ್ಟೇ ಅಲ್ಲ, ನಿಮ್ಮ ಈ ಲೈಂಗಿಕ ಆರೋಗ್ಯ ಸಹ ಇಂಪ್ರೂವ್ ಆಗ್ತಾ ಇರುತ್ತೆ. So that is all about TADALAFIL or Cialis ಅಥವಾ ಈ ವೀಕೆಂಡ್ ಗುಳಿಗೆ. Thank you so much for watching the video. Please like, share and subscribe the channel. Thank you.